ಗಳಲ್ಲಿ ಕನ್ನಡ ರಾಜ್ಯೋತ್ಸವದಂದು ಬಸ್ಸುಗಳನ್ನ ಶೃಂಗಾರ ಮಾಡಿ ಈ ರೀತಿಯಾಗಿ ಅವ್ರಿಗೆ ಮನೋ ಇಚ್ಛೆಯಂತೆ ಬಸ್ಸುಗಳನ್ನ ಅಲಂಕಾರ ಮಾಡಿ ತಗೊಂಡ್ಬರ್ತಾರೆ. ಆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಈ ಫಸ್ಟ್ ಟೈಮು ನಮ್ಮ ಯಾರಂಘಟ್ಟ ಏನೋ ಆವಣಿ ಮತ್ತು ಶಾಪುರಿಂದ ಬಸ್ಸು ಆ, ಬಸ್ಸುಗಳನ್ನ ಅಲಂಕಾರ ಮಾಡ್ಕೊಂಡು ಇವತ್ತು ಶೃಂಗಾರ ಮಾಡ್ಕೊಂಡು ಒಂದು ಯುವಕರು ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ, ಹೆಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಶಾಪೂರು ಆವನಿ ಬಸ್ನ ನೀವು ಇವತ್ತು ಡೆಕೋರೇಷನ್ ಮಾಡ್ಕೊಂಡ್ ಬಂದಿದ್ದೀರಾ?
ಒಂದು ಪುಟ್ಟ ಗ್ರಾಮ.
ಗ್ರಾಮ.
ಏನಿವತ್ತು ಕನ್ನಡ ಯಾರಂಘಟ್ಟ ಗ್ರಾಮ.
ಏನ್ ಗ್ರಾಮ, ಯಾವ ಗ್ರಾಮ? ಯಾರಂಘಟ್ಟ, ಹಾ.
ಯಾರಂಘಟ್ಟ ಗ್ರಾಮ ಆವಣಿ ಶಾಪುರ್ ಬಸ್ಸಿಂದ ಏನಿವತ್ತು ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ.
ಹಾ.
ಏನು ಎಲ್ಲ ಯುವಕರಿಂದ, ಆ, ಎಲ್ಲ ಊರಿನ ಹಿರಿಯರು, ಹುಡುಗರೆಲ್ಲ, ಸ್ನೇಹಿತರಿಂದ, ಎಲ್ಲ ಸಹಕಾರದಿಂದ, ಯಾರಂಘಟ್ಟ ಗ್ರಾಮಸ್ಥರಿಂದ ಈ ದಿನ ಏನು K S R T C ವಾಹನ ಇದೆಯೋ ಅದಕ್ಕೆ ಅದ್ದೂರಿಯಾಗಿ ಪೂಜೆ ಮಾಡಿ ಎಲ್ಲರಿಗೂ ಸಿಹಿ ಹಂಚಿ ಆಚರಣೆ ಮಾಡಿದ್ವಿ.
ಹ್ಮ್.
ಏನು ಇವತ್ತು ಕನ್ನಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಯಾವತ್ತು ಯುವಕರೆಲ್ಲ ಕನ್ನಡ ಉಳಿಸ್ಲಿಕ್ಕೆ ಮುಂದೆ ಪಣ ತೊಡಬೇಕಂತ ಹೇಳ್ಬಿಟ್ಟು ಈ ಒಂದು ವಾಹನ ಪೂಜೆ ಮುಖಾಂತರ ಎಲ್ಲರಿಗೂ ತಿಳಿಸ್ಕೊಡ್ತಿದ್ದೀನಿ. ಹಾಗೂ ಎಲ್ಲರೂ ಕನ್ನಡ ಉಳ್ಸಕ್ಕೆ ಎಲ್ಲ ಪ್ರಯತ್ನ ಪಡ್ಬೇಕಂತ ಈ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಚೆನ್ನಾಗಿ ಸರ್. ತಾವು?
ಮುತ್ತೇರಿ ರಾಜು ಅಂತ.
ಹಾ.
ವರ್ಷ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್- ಮಾಡ್ತಾನೆ ಬರ್ತಾ ಇದೀವಿ. ಸುಮಾರು ಹತ್ತು ವರ್ಷದಿಂದ ಕೂಡ. ಇವತ್ತೇನು ಒಂದು ವರ್ಷದಿಂದ ನಮ್ಮ ಡ್ರೈವರು ಕಂಡಕ್ಟರ್ಗಳು ಸತತವಾಗಿ ಕಷ್ಟಪಡ್ತಾರೆ ನಮಗೋಸ್ಕರ.
ಹಾ ಹಾ.
ಆದ್ರಿಂದ ನಾವು ವರ್ಷ ವರ್ಷ ಕೂಡ ಈ ಕನ್ನಡ ಉಳಿಬೇಕು, ಕನ್ನಡ ಮಣ್ಣಲ್ಲಿ ಹುಟ್ಟಿ ಕನ್ನಡ ಅನ್ನವನ್ನು ತಿನ್ನೋದು ನಾವು ಯಾವತ್ತೂ ಕೂಡ ನಾ- ಆ ಮಣ್ಣು ಅನ್ನವನ್ನು ಮರಿಬಾರ್ದು ಅಂತೇಳಿ ವರ್ಷ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿ ಕೂಡ ಏನು ನಮ್ಮ ಡ್ರೈವರ್ ಕಂಡಕ್ಟರ್ ಪ್ರತಿದಿನ ಕೂಡ ಕಷ್ಟಪಟ್ಟು ನಮ್ಮ ರೂಟ್ನ ಯಾವಾಗ್ಲೂ ಕೂಡ ಪಾಪ ರೂಟಿಗೆ ಬಂದು ಕಷ್ಟಪಟ್ಟು ನಮ್ಗೆ ಅನುಕೂಲ ಮಾಡ್ತಾರೆ. ಆದ್ರಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ವರ್ಷ ವರ್ಷ ಕೂಡ ಆಚರಣೆ ಮಾಡ್ತೀವಿ ನಾವು.
ಓಕೆ ಸರ್, ಧನ್ಯವಾದಗಳು ನಿಮ್ಗೆಲ್ಲರಿಗೂ, ಅಭಿನಂದನೆಗಳು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅವರ ಈ ಬಸ್ ಬಸ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಶೃಂಗಾರ ಮಾಡಿದ್ರ.
ಧನ್ಯವಾದಗಳು
ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರಿ ಶೃಂಗಾರ ಮಾಡಕ್ ಬಸ್ಗೆ?
ಸರ್. ರಾತ್ರಿ ಸುಮಾರು ಅಂದ್ರೆ ಒಂಬತ್ತು ಗಂಟೆಯಿಂದ, ಒಂಬತ್ತು ಒಂಬತ್ತುವರೆಯಿಂದ ಮಧ್ಯಾಹ್ನ ನೈಟ್ ಮೂರು ಗಂಟೆ, ಬೆಳಗಿನ ಜಾವ ಮೂರು ಗಂಟೆ ತನಕ ಮಾಡಿದ್ವಿ.
ಹಾ. ಆ, ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ನಿಮ್ಗೆ ಟೈಮ್ ಹಿಡಿತು.
ಮೂರು ಗಂಟೆ ತನಕ ನೈಟ್ ಎಲ್ಲ ಮಾಡಿದ್ವಿ.
ನೈಟ್ ಎಲ್ಲ ಆಯ್ತು ಡೆಕೋರೇಷನ್ ಮಾಡೋಷ್ಟೊತ್ತಿಗೆ. ಈ ಬಸ್ನ ಡ್ರೈವರ್ ಯಾರು
ನಮ್ಮ ಇಲ್ಲಿ, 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 ಇವರು ನಮ್ಮ ಜಗಣ್ಣ ಮತ್ತೆ ವೆಂಕಟೇಶ್ ಅವರು.
ಸರ್? ಡ್ರೈವರ್ ಸರ್, ಇವ್ರು ಕಂಡಕ್ಟರ್, ಇವರು ಡ್ರೈವರ್. ಸರ್, ಹೇಗ ಅನಿಸ್ತಾ ಇದೆ ಸರ್, ಈ ಯಾಗಟದ ಯುವಕರು ನಿಮ್ಮ ಬಸ್ಗೆ ಶೃಂಗಾರ ಮಾಡಿ ಕಳ್ಸಿದಾರೆ, ಹೇಗನ್?
ಎಲ್ರಿಗೂ ಕನ್ನಡ ಶುಭಾಶಯಗಳು.
ಹಾ.
ಜನ ಖುಷಿ ಆಗುತ್ತೆ ಸರ್.
ಖುಷಿ ಆಗುತ್ತಲ್ಲ, ಒಂದು ಹಳ್ಳಿ ಬಸ್ಸಿಗೆ ಅವರು ಡೆಕೋರೇಷನ್ ಮಾಡಿ ಕಳ್ಸೋದು.
ಪ್ರತಿ ವರ್ಷನೂ ನಾವೇ ಮಾಡ್ತಾ ಇದೀವಿ, ಪ್ರತಿ ವರ್ಷನೂ ಇರ್ತೀವಿ ಸರ್, ಮಾಡ್ತಾ ಇದೀವಿ. ಸುಮಾರು ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಇದು ರೂಟ್ ಗಾಡಿನಾ? ಈ ರೂಟ್ಗೆ ನೀವೇ ಆ, ಕಾಯಂ ಕಂಡಕ್ಟ್ರು ಮತ್ತು ಇವರು ಡ್ರೈವರು. ಡ್ರೈವರ್ ಸರ್, ನಮಸ್ಕಾರ. ಎಷ್ಟು ವರ್ಷದಿಂದ ಈ ರೂಟಲ್ಲಿ ಇದ್ದೀರಾ ನೀವು? ಹೌದಾ? ಹೆಂಗಿದೆ ಸರ್ ಈ ರೂಟ್, ಈ ಊರು ಎಲ್ಲ ಹೆಂಗೆ, ಜನ ಎಲ್ಲ ಹೆಂಗೆ ಸರ್? ಚೆನ್ನಾಗಿ ನಿಮ್ಮನ್ನೆಲ್ಲ ಚೆನ್ನಾಗಿ ವಿಚಾರಿಸ್ಕೊಂತಾರಾ? Okay sir.
ಅದೇ ರೀತಿ ಒಂದೇ ಒಂದ್ ಸರ್.
ಸರ್ ನಮಸ್ಕಾರ ಸರ್.
ನಮಸ್ತೆ ಅಣ್ಣ.
ತ- ಸರ್ ತಮ್ಮ ಹೆಸರು?
ಸರ್ ಮಾನಪ್ಪ ಅಂತ ಹೇಳಿ.
ಮಾನಪ್ಪ ಅಂತ ಹೇಳಿ. ಸರ್ ಇವ್ರ ಬಗ್ಗೆ ಹೇಳಿ ಸರ್.
ಸರ್ ಏನಿಲ್ಲ, ಅವರು ಕೂಡ ಅವ್ರ ಕನ್ನಡ ಅಭಿಮಾನಿ ಅವರು.
ಸರ್ ಅವರು
ಅದು ಕನ್ನಡ ಅಭಿಮಾನಿ ಅಂದ್ರೆ
ಕನ್ನಡ ಅಭಿಮಾನಿಗಳು. ಹಾ
ಸರ್ ನಾವು
ಅಷ್ಟಿಷ್ಟು ಅಭಿಮಾನಿ ಅಲ್ಲ ಅವರು, ಒಳ್ಳೆ ದೊಡ್ಡ ಅಭಿಮಾನಿ ಅವರು.
ಹಾ ಹಾ
ಕನ್ನಡಕ್ಕಂದ್ರೆ ತುಂಬಾ ಗೌರವ ಕೊಡ್ತಕ್ಕಂಥವ್ರು.
ಸರ್ ನಾವು ಯಾವುದೇ ರೀತಿಯಾಗಿ ಪ್ರತಿ ವರ್ಷನೂ ಪೂಜೆ ಮಾಡ್ಬೇಕಾದ್ರೆ ಪ್ರತಿ
ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ ಸರ್ ಇವತ್ತು.
ಹ್ಮ್
ವರ್ಷನೂ ಮಾನಪ್ಪನವ್ರು ನಮ್ಗೆ ಸ್ಪಂದಿಸ್ತಾರೆ.
ಹೌದಾ?
ಎಲ್ಲ ನಮ್ ದೊಡ್ಡ ದೋಸ್ತ.
ನಮ್ಗೆ ಏನೇ ರೀತಿ ಅನುಕೂಲ ಬೇಕು ಅಂದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ನಾನು ಇದೀನಿ, ನೀವು ಮಾಡ್ರಿ ಅಂತ ನಮ್ಮ ಜೊತೆ ಯಾವತ್ತೂ ಇರ್ತಾರೆ ಸರ್.
ಹ್ಮ್ ಸರ್
ಅದೇ ರೀತಿ ಸರ್ ಒಂದೇ ಒಂದು ಮಾತು ಹೇಳ್ತೀನಿ, ಏನ್ ಇವತ್ತು ವರ್ಷ ವರ್ಷ ಮಾಡೋದಲ್ಲ, ನಾವು ಮಾಡೋದಕ್ಕಿಂತ ಇನ್ನು ಬೆಳೆಯುವಂತ ಮಕ್ಕಳು ಕೂಡ
ಅವ್ರಿಗೋಸ್ಕರ ಧನ್ಯವಾದ ತಿಳಿಸ್ತೀನಿ.
ಹ್ಮ್
ಯಾವಾಗ್ಲೂ ಇದೇ ತರ ನಾವು ಮುಂದುವರ್ಸ್ಕೊಂಡು ಕನ್ನಡವನ್ನ ಬೆಳೆಸ್ಬೇಕು ಅಂತ ಹೇಳಿ ಕೂಡ ನಾವು ಯಾವತ್ತೂ ಕೂಡ ಮನವಿ ಮಾಡ್ಕೊಂತ ಇದೀನಿ ಸರ್ ನಾವು.
ಯುವಕರಲ್ಲಿ ಮನವಿ ಮಾಡ್ಕೊಂತ ಇದ್ದೀರಾ ಸರ್. ಡ್ರೈವರು ಸರ್, ಡ್ರೈವರು ನಮ್ಮ ಈ ಸಾರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್ ತುಂಬಾ ಒಳ್ಳೆ ವ್ಯಕ್ತಿ ಸರ್.
ನಿಜವಾಗ್ಲೂ ಒಳ್ಳೆಯವರಣ್ಣ ಇಲ್ಲ ಸುಮ್ಮನೆ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ತುಂಬಾ ಒಳ್ಳೆ ಸರ್ ಹೇಳಿ
ಹಾ ಸರ್ ಕಂಡಕ್ಟರ್ ಸರ್ ಅವ್ರ ಬಗ್ಗೆ ಹೆಂಗೆ ಸರ್, ಹೆಂಗೆ ಹೇಳಿ ಸರ್?
ಸರ್. ಪರವಾಗಿಲ್ಲ ಸರ್, ಭಾರಿ ಒಳ್ಳೆಯವರು ಸರ್. ನಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ ಸರ್.
ಅವ್ರು ಏನ್ ಅನುಕೂಲ ಮಾಡ್ತಾರೆ?
ನಾವು ಎಲ್ಲದಕ್ಕೂ ಸರ್, ಪ್ರತಿಯೊಂದಕ್ಕೂ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೂ, ನಾವು ಉದ್ಯೋಗ ಮಾಡಿ ಡ್ಯೂಟಿ ಮಾಡ್ಬೇಕಾದ್ರೂ ಎಲ್ಲಕ್ಕೂ ಅನುಕೂಲ ಇದೆ ಸರ್.
ಹಾ ಹ್ಮ್
ನಮ್ಗೆ ಸ್ಫೂರ್ತಿ ಇದ್ದಾರೆ ಸರ್ ಅವರು.
ಹೌದಾ ಮೇಡಮ್? ನಿಮ್ಗೆಲ್ಲ ನಿಮ್ಮ ಕಷ್ಟಗಳಿಗೆಲ್ಲ ಸ್ಪಂದಿಸ್ತಾರ ಸಾರು?
ಸರ್ ಮೊದಲನೇದಾಗಿ ನಾವು ಬಸ್ ಪೂಜೆ ಮಾಡ್ಬೇಕು ಅಂತ ಹೇಳಿದಾಗ ಒಂದು ವಾರದಿಂದ ಕೂಡ ನಾವು ಪ್ಲಾನಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಬಂದು ಅಣ್ಣ ಅವ್ರಿಗೆ ಹೇಳಿದ್ವಿ, ಸರ್ ಈ ತರ ಮಾಡಬೇಕು ಅಂತ ಕೂಡ.
ಹ್ಮ್
ಅವ್ರು ಫಸ್ಟ್ ಮಾಡ್ರಿ, ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ, ನಿಮ್ಮಿಂದ ಇನ್ನೂ ಒಂದು ನಾವು ಈ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಈ ತರ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ನಮಗೂ ಆಸೆ ಇದೆ ಅಂತ ಕೂಡ ಅವ್ರು ಹೇಳಿದ್ರು ಸರ್.
ಜೈ ಕರ್ನಾಟಕ ಮಾತೆ.
ಜೈ!
ಸರ್ ನಮಸ್ಕಾರ. ಯಾವ ಊರು ಬಸ್ದು ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ, ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ.
ಯಾವ ಜಂಬಾಪುರಮ ಜಂಬಾಪುರ ಆಲ್ಟ್ಗೆ ಹೋಗೋದು.
ಜಂಬಾಪುರ ಆಲ್ಟ್ ಗಾಡಿ, ಜಂಬಾಪುರದವರೇ ಇದಕ್ಕೆ ಡೆಕೋರೇಷನ್.
ಕಲ್ಲೂರು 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 ಬೊಮ್ಮಸಂದ್ರದವರು.
ಕಲ್ಲೂರು ಬಂಸಂದರ್ದವರು ಡೆಕೋರೇಷನ್ ಮಾಡಿರೋದು, ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ, ಹೌದೌದು.